ಶಾರದಂಗೆ ಮೂವರು ಮಕ್ಕಳು, ರಮೇಶ್, ಸುರೇಶ್, ಗಣೇಶ್. ಅವರು ಮೂವರು ಕೂಡ ಬಹಳ ಓದುತ್ತಾ ಇದ್ರು. ಅವರ ಓದಿಗಾಗಿ ಶಾರದಾ ಇದ್ದ ಆಸ್ತಿಯನ್ನೆಲ್ಲವನ್ನು ಮಾರಾಟ ಮಾಡುತ್ತಾಳೆ. ಮೂವರಿಗೂ ಕೆಲಸ ಬರುತ್ತೆ. ಮೂವರಿಗೂ ಕೆಲಸ ಬಂದ ನಂತರ ಆ ದುಡ್ಡೆಲ್ಲ ಕೂಡ ಅವರು ಮಾಡಿದ ಸಾಲಕ್ಕೆ ಕಟ್ತಾ ಇರ್ತಾರೆ. ಆ ಸಮಯದಲ್ಲಿ ಶಾರದಾ ಅವರು ಮೂವರು ಮಕ್ಕಳನ್ನು ಕರೆದು ಅವರ ಹತ್ರ ಹೀಗೆ ಮಾತಾಡ್ತಾ ಇರ್ತಾಳೆ. ನೋಡಿ ಮಕ್ಕಳೇ, ನೀವೆಷ್ಟೋ ಕಷ್ಟಪಟ್ಟು ಕೆಲಸ ಸಂಪಾದಿಸಿದಿರಾ, ಇನ್ನು ನಿಮ್ಗೆ ಮದುವೆ ಮಾಡಿದ್ರೆ ನನ್ನ ಬಾಧ್ಯತೆ ತೀರಿ ಹೋಗುತ್ತೆ. ನಿಮ್ ಕಾಲಿನ ಮೇಲೆ ನೀವು ನಿಂತಿದ್ದೀರಾ, ಆದ್ರಿಂದ ಬೇಗನೆ ಮದುವೆ ಮಾಡ್ಬೇಕು ಅಂತ ನಾನು ನಿಮ್ಮಪ್ಪ ನಿರ್ಣಯಿಸಿಕೊಂಡಿದ್ದೀವಿ. ಅಮ್ಮ, ಈಗ್ಲೇ ಅಲ್ವಾ ಅಮ್ಮ ನಮ್ಗೆ ಕೆಲಸ ಬಂದಿದ್ದು? ಹಿಂದೆ ಬಹಳ ಸಾಲವಿದೆ, ಆ ಸಾಲವೆಲ್ಲ ತೀರಿಸ್ಕೊಂಡ್ರೆ ನಾವು ಸಾಲದ ಬಾಧೆಯಿಂದ ಹೊರಗ್ ಬರ್ಬೋದಲ್ಲ. ನೀನ್ ಹೇಳಿದ್ದು ನಿಜವೇ ಹೊರತು ನೀವು ವಯಸ್ಸಿನಲ್ಲಿ ಇರಬೇಕಾದ ಕೆಲ್ಸವೆಲ್ಲ ಪೂರ್ತಿ ಆದ್ರೆ ಚೆನ್ನಾಗಿರುತ್ತಲ್ಲ, ಸಾಲ ಯಾವಾಗ್ಲೂ ತೀರಿಸ್ಲೇಬೇಕಲ್ಲ. ಅದಕ್ಕೆ ರಮೇಶ್ ಸರಿ ಎಂದು ಒಪ್ಪಿಕೊಳ್ಳುತ್ತಾನೆ. ಮಿಕ್ಕಿಬ್ಬರು ಕೂಡ ಆಲೋಚಿಸುತ್ತಾ ಇರುವಾಗ ಅವರನ್ನು ಕೂಡ ಬೇಡಿಕೊಳ್ಳುತ್ತಾಳೆ ಶಾರದಾ. ಸುರೇಶ್ ಗಣೇಶ್ ಕೂಡ ಮದುವೆಗೆ ಓಕೆ ಹೇಳಿದ್ದರಿಂದ ಮೂವರಿಗೂ ಒಳ್ಳೆ ಸಂಬಂಧಗಳನ್ನು ನೋಡುತ್ತಾಳೆ. ಸರಿಯಾಗಿ ಒಂದು ವಾರದಲ್ಲಿ ತಿರುಗು ಸರಿಯಾಗಿ ಒಂದು ವಾರ ತಿರುಗುವುದರಲ್ಲಿಯೇ ಅವರಿಗೆ ಒಳ್ಳೆಯ ಸಂಬಂಧ ನೋಡುವುದು, ಮದುವೆ ಕೂಡ ಮಾಡುವುದು ನಡೆದು ಹೋಗುತ್ತೆ. ರಮೇಶನ ಹೆಂಡತಿ Anamika, ಸುರೇಶನ ಹೆಂಡತಿ ಅವನಿ, ಗಣೇಶನ ಹೆಂಡತಿ ಅಂಜಲಿ. ಅವರು ಮೂವರು ಕೂಡ ಬಹಳ ದುಡ್ಡಿರುವ ಕುಟುಂಬದಿಂದ ಬಂದಿದ್ದವರು. ಮೂವರು ಕೂಡ ಮೂರು ತರಹದ ಸ್ವಭಾವದವರು. ಮೂವರು ಅತ್ತೆ ಮುಂದೆ ತುಂಬಾ ಒಳ್ಳೆಯವರ ಹಾಗೆ ನಟಿಸುತ್ತಾ ಇರ್ತಾರೆ. ಆದರೆ ಪಕ್ಕಕ್ಕೆ ಹೋಗಿ ಮೂವರು ಮಾತಾಡ್ಕೋತಾ ಇರ್ತಾರೆ. ನಮ್ಮ ಮನೇಲಿರುವ ಸೌಕರ್ಯ ಇಲ್ಲಿ ನಿಜಕ್ಕೂ ಇಲ್ಲ, ಏನೋ ಈ ಕರ್ಮ. ನಂಗೆ ಗೌರ್ಮೆಂಟ್ ಉದ್ಯೋಗ ಅಂತ ಹೇಳಿ ನಮ್ಮಪ್ಪ ಮದ್ವೆ ಮಾಡಿದ್ರು, ಆದ್ರೆ ಇಂತಹ ಕುಟುಂಬಕ್ಕೆ ಬರ್ತೀನಿ ಅಂತ ಊಹಿಸಿರ್ಲಿಲ್ಲ. ಏನಾದ್ರೂ ಬೇಕು ಅಂತಂದ್ರು ಹಿಂದೆ ಬಹಳ ಸಾಲ ಇದೆ, ಅದು ಇದು ಅಂತ ಉತ್ತರ ಹೇಳ್ತಾ ಇದ್ದಾನೆ ನಮ್ ಗಂಡ. ನನ್ ಗಂಡನ್ ಕೂಡ ಅದೇ ಡೈಲಾಗು, ಸಾಲವಿದೆ ಸಾಲವಿದೆ ಅಂತ. ವರದಕ್ಷಿಣೆ ಕೊಟ್ಟಿದ್ದೀವಲ್ಲ, ದುಡ್ಡೆಲ್ಲ ಏನ್ ಮಾಡಿದ್ರು? ನಿಜವೇ, ಮದ್ವೆ ಕೂಡ ಬಹಳ ಗ್ರ್ಯಾಂಡ್ ಆಗಿ ಏನು ಮಾಡಿಲ್ಲ, ಬಹಳ ದುಡ್ಡು ಮೆಕ್ಕಿರುತ್ತೆ, ಸಾಲ ತೀರಿಸ್ಕೋಬೋದಿತ್ತಲ್ಲ. ನಾವೇನೋ ಈ ಮನೆಗೆ ಕೆಲ್ಸವೇ ಇಲ್ಲ ಅಂತ ಮನೆ ಕೆಲಸದವರಾಗಿ ಬಂದ ಹಾಗಿದೆ ಎಂದು ಮೂವರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಅದೆಲ್ಲ ಮಾವ ಪ್ರಸಾದ್ ಕೇಳ್ಕೊಂಡು ಬಹಳ ದುಃಖದಿಂದ ಹೊರಟು ಹೋಗ್ತಾನೆ. ದಿನಗಳು ಹೀಗೆ ಕಳೆಯುತ್ತಾ ಇರುತ್ತದೆ. ಅವರ ಮೂವರು ಅವರಲ್ಲಿ ಅವರ ಮಾತುಗಳನ್ನು ಹೇಳುವುದನ್ನ ಬಿಟ್ಟು ಅವರ ಗಂಡಂದಿರನ್ನ ಅದು ಬೇಕು ಇದು ಬೇಕು ಎಂದು ಕೇಳುತ್ತಾ ಇರುತ್ತಾರೆ. ಅದರಿಂದ ಮನೆಯಲ್ಲಿ ಜಗಳ ನಡೀತಾ ಇರುತ್ತೆ. ಮನೆಯಲ್ಲಿ ಜಗಳದ ವಿಷಯ ಅತ್ತೆಗೆ ನಿಜಕ್ಕೂ ಹಿಡಿಸ್ತಾ ಇರ್ಲಿಲ್ಲ. ಯಾಕೆಂದರೆ ಅತ್ತೆ ಮುಂದೆ ಮಾತ್ರ ಅವರು ವಿನಯವನ್ನು ನಟಿಸುತ್ತಾ ಇರ್ತಾರೆ. ಒಂದು ದಿನ Anamika ರಮೇಶು ಜಗಳವಾಡ್ತಾ ಇರ್ತಾರೆ. ಏನು ಅಂದ್ರೆ, ಈ ಮನೇಲಿ ನಾನು ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ಗೊತ್ತಾ? ಏನ್ ಬೇಕು ಅಂತಂದ್ರು ನನ್ನ ತವ್ರ ಮನೆಯವ್ರನ್ನ ಕೇಳಿ ತಕೊಂಡ್ಬರ್ಬೇಕಾದ ಪರಿಸ್ಥಿತಿ ಬಂದಿದೆ. ನಮ್ಮ ಅಪ್ಪನೇನಾದ್ರೂ ಕೇಳಿದ್ರೆ ಏನು ನಿನ್ ಗಂಡ ಏನ್ ಮಾಡ್ತಾ ಇದ್ದಾನೆ, ಇದನ್ ಕೂಡ ಕೊಂಡ್ಕೊಳ್ಳಲ್ವಾ ಅಂತ ಕೇಳ್ತಾರೆ. ಏನ್ ಬಂತ್ರಿ ನನ್ ಕರ್ಮ? ನೋಡು Anamika, ಇನ್ನೊಂದು ವರ್ಷ ಕಷ್ಟಪಟ್ರೆ ನಾವು ಮಾಡಿದ ಸಾಲವೆಲ್ಲ ತೀರಿ ಹೋಗುತ್ತೆ. ಒಂದು ವರ್ಷದ ನಂತರ ನಮ್ಗೆ ಏನ್ ಬೇಕು ಅಂದ್ರು ಅದನ್ನ ತಗೊಂಡ್ಬರ್ಬೋದು. ಆಗ ನನ್ಗೆ ಸ್ಯಾಲ್ರಿ ಕೂಡ ಇನ್ಕ್ರೀಸ್ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಸಹನೆಯಿಂದಿರು. ಒಂದು ವರ್ಷದಿಂದ ಹೀಗೆ ಬಿಕಾರಿ ಹಾಗೆ ಇರ್ಬೇಕು ಅನ್ನೋ ಮಾತು. ನಿಜಕ್ಕೂ ಮದುವೆ ಯಾಕೆ ಮಾಡ್ಕೊಂಡ್ರಿ? ಸಾಲವೆಲ್ಲ ತೀರಿದ ಮೇಲೆ ಮಾಡ್ಕೋಬೋದಿತ್ತಲ್ಲ ಎಂದು ಕೋಪದಿಂದ ಹೊರಗೆ ಬರುತ್ತಾಳೆ. ಎದುರಿಗೆ ಅತ್ತೆ ಇರ್ತಾರೆ. Anamika ಬಹಳ ಗಾಬರಿಯಾಗಿ ಹೋಗ್ತಾಳೆ. ಅತ್ತೆ ಏನಾದ್ರೂ ಕೇಳ್ಕೊಂಡ್ರು ಅಂತ ಅನ್ಕೋತಾಳೆ.
ಶಾರದಾ ಒಳಗಡೆ ಏನು ನಡೆಯುತ್ತೋ ಕೇಳಿಸಿಯೂ ಕೂಡ ಏನೋ ತಿಳಿಯದ ಹಾಗೆ, ಏನಮ್ಮ ಏನೋ ಜಗಳವಾಡ್ತಾ ಇದೀಯಾ, ನನ್ಗೇನು ಅರ್ಥವಾಗ್ತಿಲ್ಲ. ಆ ಮಾತಿಗೆ Anamika ನಗುತ್ತಾ, ಏನಿಲ್ಲ ಅತ್ತೆ, ಗಂಡ ಹೆಂಡತಿ ಅಂದ ಮೇಲೆ ಚಿಕ್ಕ ಚಿಕ್ಕ ಜಗಳ ಇರುತ್ತಲ್ವಾ, ಅಂತದ್ದೇನು ಬಿಡಿ, ತಮಾಷೆ ತಮಾಷೆಯಾಗಿ ಜಗಳ ಎಂದು Anamika ಅನ್ನುತ್ತಾಳೆ. ಇನ್ನು ಶಾರದಾ ಸರಿಯಮ್ಮ ಎಂದು ಹೇಳಿ ಅಲ್ಲಿಂದ ಬಹಳ ದುಃಖದಿಂದ ಹೊರಟು ಹೋಗುತ್ತಾಳೆ. ನಂತರ ತನ್ನ ಮನಸ್ಸಿನಲ್ಲಿ ಶಾರದಾ ಹೀಗಂದ್ಕೋತಾಳೆ, ದೊಡ್ಡ ಸೊಸೆ ಹೀಗಿದ್ದಾಳೆ ಅಂದ್ರೆ ಮತ್ತೆ ಮಿಕ್ಕ ಇಬ್ಬರು ಸೊಸೆಯರು ಹೇಗಿದ್ದಾರೋ ಏನೋ, ಅವರನ್ನು ಕೂಡ ಗಮನಿಸಬೇಕು ಎಂದು ಅಂದುಕೊಳ್ಳುತ್ತಾಳೆ. ಆ ದಿನ ಸಾಯಂಕಾಲ ಸುರೇಶ್ ಮನೆಗೆ ಬಂದ ತಕ್ಷಣ ಸುರೇಶನನ್ನು ಈ ವಿಧದಿಂದ ಕೇಳುತ್ತಾಳೆ ಶಾರದಾ, ಮಗು ನೀವಿಬ್ರು ಚೆನ್ನಾಗೇ ಇದ್ದೀರಲ್ಲ, ಹುಡುಗಿ ನೀನು? ಆ ಏನಮ್ಮ ಹಾಗಂತಿದ್ಯಾ, ನಮ್ಗೇನು, ನಾವು ಚೆನ್ನಾಗೇ ಇದ್ದೀವಲ್ಲ, ಏನ್ ನಡೀತಮ್ಮ? ಏನು ಇಲ್ಲಪ್ಪ, ಈಗ ನಮ್ಮ ಕುಟುಂಬದ ಪರಿಸ್ಥಿತಿ ಅಷ್ಟೇನು ಚೆನ್ನಾಗಿಲ್ವಲ್ಲ, ಹುಡುಗಿ ಕಷ್ಟಪಡ್ತಾ ಇದ್ದಾಳೇನೋ ಅಂತ ಕೇಳ್ದೆ. ಅಮ್ಮ, ನೀನ್ ಅಂದ್ಕೊಂಡ ಹಾಗೆ ಅವನಿ ಎಲ್ಲರಂತ ಹುಡುಗಿ ಅಲ್ಲಮ್ಮ, ಬಹಳ ಒಳ್ಳೆ ಹುಡುಗಿ, ಮನೆಯ ಪರಿಸ್ಥಿತಿ ಎಲ್ಲ ಅರ್ಥ ಮಾಡ್ಕೋತಾಳೆ, ಬಹಳ ದೊಡ್ಡ ಗುಣವಿರುವ ಹುಡುಗಿ. ಈ ವಿಷಯದಲ್ಲಿ ನೀನು ಗಾಬರಿಯಾಗಬೇಕಾದ ಅಗತ್ಯವಿಲ್ಲ, ನನ್ನ ಮಾತು ನಂಬಮ್ಮ ಎಂದು ಅನ್ನುತ್ತಾನೆ ಸುರೇಶ್. ಆ ಮಾತುಗಳನ್ನೆಲ್ಲ ವಾರಗಿತ್ತಿಯರು ಮೂವರು ಕೇಳಿಸಿಕೊಳ್ಳುತ್ತಾರೆ. ಅಂದ್ರೆ ಮಿಕ್ಕವರಿಬ್ಬರು ಚೆನ್ನಾಗೇ ಇದ್ದಾರೆ ಅನ್ನೋ ಮಾತು. ನಾನೇ ಅನಗತ್ಯವಾಗಿ ಬಾಯಿ ಜಾರ್ತಾ ಇದ್ದೇನೆ, ಇನ್ನು ಮೇಲಿಂದ ನನ್ ಗಂಡನ ಹತ್ರ ಕೂಡ ನಾನು ಹಾಗೆ ಇರ್ಬೇಕು ಎಂದು ಅಂಜಲಿ ಅಂದುಕೊಳ್ಳುತ್ತಾಳೆ. Anamika ಕೂಡ ತನ್ನ ಮನಸ್ಸಿನಲ್ಲಿ ಹಾಗೆ ಅಂದ್ಕೋತಾಳೆ, ನನ್ ಗಂಡ ಎಷ್ಟು ಒಳ್ಳೆಯವರು, ನಾನೇ ಅವರನ್ನ ಅಪಾರ್ಥ ಮಾಡ್ಕೊಂಡೆ, ಇನ್ನು ಮೇಲಿಂದ ನಾನು ಹಾಗಿರಲ್ಲ, ಅವ್ರು ಏನ್ ಹೇಳಿದ್ರು ಹಾಗೆ ಮಾಡ್ತೀನಿ ಎಂದು ಅವನಿ ಅಂದುಕೊಳ್ಳುತ್ತಾಳೆ. ಇನ್ನು ಅಂಜಲಿ ಅವರ ಇಬ್ಬರ ಹತ್ರ ಹೀಗಂತಾಳೆ, ಏನಕ್ಕ ನೀನು ನಮ್ ಮುಂದೆ ಹೀಗೆ ಮಾತಾಡ್ತೀಯಾ, ನಿನ್ ಗಂಡನ ಮುಂದೇನೋ ಅತ್ತೆಯವರ ಮುಂದೆ ಪ್ರೇಮ ನಟಿಸ್ತಾ ಇದೀಯಾ? ನಾನು ಅವರ ಮುಂದೆ ಪ್ರೇಮ ನಟಿಸ್ತಾ ಇಲ್ಲ, ನಿಮ್ ಮುಂದೆನೆ ನಿಮ್ ಮಾತು ಹೇಳ್ತಾ ಇದ್ದೇನೆ, ನಿಮ್ ಮುಂದೆನೆ ನಟಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ನಿಮ್ ಹಾಗೆ ಮಾತಾಡಿದ್ರೆ ನನ್ನನ್ನ ದೂರ ಮಾಡ್ತೀರಾ ಏನೋ ಅಂತ ಭಯದಿಂದ. ಅಯ್ಯೋ ಅಕ್ಕ, ನೀನೆಷ್ಟು ಒಳ್ಳೆಯವಳು, ನಾವೇ ಅನಗತ್ಯವಾಗಿ ಬಾಯಿ ಜೋರಿದ್ವಿ ಅನ್ನಿಸ್ತಾ ಇದೆ, ಇನ್ ಮೇಲಿಂದ ನಾವು ಕೂಡ ನಮ್ಮ ಗಂಡಂದರಿಗೆ ಸಪೋರ್ಟ್ ಆಗಿ ಇರ್ತೀವಿ ಎಂದು ಅಲ್ಲಿಂದ ಅಂಜಲಿ ಕೂಡ ಹೊರಟು ಹೋಗುತ್ತಾಳೆ. Anamika ತನ್ನ ಮನಸ್ಸಿನಲ್ಲಿ ಅದೇ ಭಾವಿಸಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಸುರೇಶ್ ಜೊತೆ ಅವನಿ ಮಾತನಾಡುತ್ತಾ ಹೀಗಂತಾಳೆ, ಅತ್ತೆಗೆ ನನ್ ಬಗ್ಗೆ ದೊಡ್ಡದಾಗಿ ಹೇಳಿ ನನ್ನ ಮರ್ಯಾದೆ ಕಾಪಾಡಿದ್ರಿ, ನಾನಂದ ಮಾತಿಗೆಲ್ಲ ಕ್ಷಮಾಪಣೆ ಕೇಳ್ತಾ ಇದ್ದೀನಿ ರೀ, ನಾನೇ ಅರ್ಥ ಮಾಡಿಕೊಳ್ದೆ ಹೋದೆ, ನನ್ನನ್ನು ಕ್ಷಮಿಸ್ಬಿಡಿ ಎಂದು ಅವನಿ ಅನ್ನುತ್ತಾಳೆ. ಅವನಿ, ನೀನು ನನ್ನ ಹೆಂಡತಿ, ಇಂಥದ್ದು ನಮ್ಮ ಮಧ್ಯೆ ಇರಬಾರ್ದು. ಒಂದು ವರ್ಷ ಸಹನೆ ಪಟ್ರೆ ನಮ್ಮ ಸಾಲವೆಲ್ಲ ತೀರಿ ಹೋಗುತ್ತೆ. ಏನು ಅಂದ್ರೆ ನನ್ಗೇನಾದ್ರೂ ಚಿಕ್ಕ ಪ್ರೈವೇಟ್ ಕೆಲ್ಸ ಕೊಡ್ಸಿ, ಕಷ್ಟಪಡ್ತೀನಿ, ವರ್ಷವಲ್ಲ ಆರು ತಿಂಗಳಲ್ಲಿಯೇ ಸಾಲ ತೀರ್ಸೋಣ. ಆ ಮಾತಿಗೆ ಸುರೇಶ್, ನಾವು ಕಷ್ಟಪಡ್ತಾ ಇದೀವಲ್ಲ, ನೀನೇನಕ್ಕೆ ಕಷ್ಟಪಡ್ಬೇಕೀಗ ಎಂದು ಅನ್ನುತ್ತಾನೆ. ಅವನಿ ಮಾತ್ರ ನಿಜಕ್ಕೂ ಒಪ್ಪಿಕೊಳ್ಳುವುದಿಲ್ಲ. ಇಬ್ಬರು ಸೇರಿ ಕಷ್ಟಪಟ್ರೆ ಅಲ್ವಾ ಸಂತೋಷವಾಗಿರಬಲ್ಲವು ಅಂತ ಅನ್ನುತ್ತಾಳೆ. ಸಾಲವೆಲ್ಲ ತೀರಿ ಹೋದ ನಂತರ ಆಗ ಕೆಲಸವನ್ನು ಬಿಡ್ತೀನಿ ಅಂದಿದ್ದರಿಂದ ಸುರೇಶ್ ಸರಿ ಅನ್ನುತ್ತಾನೆ. ತನ್ನ ಹೆಂಡತಿ ಒಂದು ಕಡೆ ಕೆಲಸ ಮಾಡುವುದಕ್ಕಾಗಿ ಹುಡುಕುತ್ತಾನೆ. ಕೆಲವು ದಿನದ ನಂತರ ಅವಳಿಗೆ ಕೆಲಸ ಸಿಕ್ಕುತ್ತದೆ. ಆಕೆ ಆ ಕೆಲಸದಲ್ಲಿ ಸೇರುತ್ತಾಳೆ. ಅದನ್ನು ನೋಡಿದ ಮಿಕ್ಕ ಸೊಸೆಯರಿಬ್ಬರು ಹೊಟ್ಟೆ ಕಿಚ್ಚು ಪಡ್ತಾರೆ. ಅತ್ತೆ ಅವನಿಯನ್ನು ಹೊಗಳುತ್ತಾ ಇರ್ತಾರೆ. ಒಂದು ದಿನ ಅಂಜಲಿ ತನ್ನ ಗಂಡ ಗಣೇಶನ ಹತ್ರಕ್ಕೆ ಹೋಗಿ ಗಣೇಶನ ಹತ್ರ ಹೀಗಂತಾಳೆ, ಏನು ಅಂದ್ರೆ ನಾನು ಕೆಲವು ದಿನದಿಂದ ನಿಮ್ ಜೊತೆ ಜಗಳವಾಡ್ತಾ ಇಲ್ಲಲ್ಲ, ಇಲ್ಲ. ಯಾಕೆ ಹಾಗಂತ ಇದೀಯಾ? ಯಾಕಂದ್ರೆ ಈಗ ನಾನು ಪೂರ್ತಿಯಾಗಿ ಬದಲಾಗಿದ್ದೀನಿ ರೀ. ಮದುವೆ ಆಗುವ ಮೊದಲು ಹೇಗಿದ್ದೀವಿ ಅನ್ನೋದು ದೊಡ್ಡ ವಿಷಯ ಅಲ್ಲ. ಮದುವೆ ಆದ ಮೇಲೆ ಗಂಡನ ಕುಟುಂಬದಲ್ಲಿ ಎಷ್ಟು ಜವಾಬ್ದಾರಿಯಿಂದ ನಮ್ಮ ಕುಟುಂಬದ ಹಾಗೆ ನೋಡ್ಕೋತಾ ಇದೀವಿ ಅನ್ನೋದೇ ಮುಖ್ಯ. ಈಗ ಕಷ್ಟವಾದ್ರೂ ನಷ್ಟವಾದ್ರೂ ಸಹಿಸಬೇಕಲ್ಲ. ನಾನು ನಿಮಗೆ ಸಹಾಯಕವಾಗಿರ್ಬೇಕು ಅನ್ಕೊಂಡಿದ್ದೀನಿ. ಅವನಿ ಅಕ್ಕ ಕೆಲ್ಸದಲ್ಲಿ ಸೇರಿದ್ದಾಳೆ, ನಂಗೂ ಏನಾದ್ರೂ ಕೆಲ್ಸ ಕೊಡ್ಸಿ ದುಡ್ಡು ಸಂಪಾದಿಸಿ ನಾವು ಸಾಲವೆಲ್ಲ ತೀರ್ಸೋಣ. ಒಳ್ಳೆ ಆಲೋಚನೆನೆ. ಅವನಿ ಅತ್ತಿಗೆ ಕಂಪನಿಯಲ್ಲಿ ಏನಾದ್ರೂ ಕೆಲ್ಸವಿದೆಯೇನೋ ಅಂತ ಕೇಳ್ಕೊಳ್ಳೋಣ. ನಿಜಕ್ಕೂ ಏನೋ ಇದೆ ಅಂತ ಹಾಗೆ ಕೂಡ ಅಂತ ಆಗಿದ್ದು ನೀನೇ ಒಂದ್ಸಲ ಕೇಳು. ಅವನಿ ಅದಕ್ಕೆ ಸರಿ ಅನ್ನುತ್ತಾಳೆ. ಸಾಯಂಕಾಲ ಅವನಿ ಬಂದ ತಕ್ಷಣ ಆ ವಿಷಯವನ್ನೇ ಕೇಳುತ್ತಾಳೆ. ಅವನಿ ಕೆಲಸದ ಬಗ್ಗೆ ಹೇಳಿದ್ದರಿಂದ ಆಕೆ ಬಹಳ ಸಂತೋಷ ಪಡುತ್ತಾಳೆ. ಇನ್ನು ಇಬ್ಬರು ಸೇರಿ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಅವರಿಬ್ಬರನ್ನ ನೋಡಿದ Anamika ಕೂಡ ಕೆಲಸಕ್ಕೆ ಸೇರ್ಕೋತಾಳೆ. ಮೂವರು ಸೇರಿ ಕೆಲಸ ಮಾಡ್ತಾ ಇರ್ತಾರೆ, ದುಡ್ಡು ಸಂಪಾದಿಸುತ್ತಾ ಇರ್ತಾರೆ. ಹಾಗೆ ಮೂವರು ಅವರ ಕುಟುಂಬಕ್ಕಾಗಿ ಕಷ್ಟಪಡ್ತಾ ಇರ್ತಾರೆ. ಬೇಗ ಬೇಗ ಸಾಲವೆಲ್ಲ ತೀರಿಸುವ ಪ್ರಯತ್ನ ಮಾಡ್ತಾ ಇರ್ತಾರೆ. ಹಾಗೆ ನಾಲ್ಕು ತಿಂಗಳು ಕಳೆದು ಹೋಗುತ್ತೆ. ಬಹಳ ಸಾಲ ತೀರಿ ಹೋಗಿದ್ದಕ್ಕೆ ಅವರು ಸಂತೋಷ ಪಡುತ್ತಾ ಇರ್ತಾರೆ. ಇನ್ನು ಒಂದೆರಡು ತಿಂಗಳು ಕಷ್ಟಪಟ್ರೆ ಸಾಲದ ಬಾಧೆಯಿಂದ ವಿಮುಕ್ತಿ ಹೊಂದಬಹುದು ಅಂದ್ಕೋತಾರೆ. ಹಾಗೆ ಮಾತುಗಳನ್ನು ಹೇಳುತ್ತಾ ಮಾರ್ಕೆಟ್ಗೆ ಸೇರ್ಕೋತಾರೆ. ಆ ಸಮಯದಲ್ಲಿ ಅವರಿಗೆ ಅವಳ ಸ್ನೇಹಿತೆಯಾದ ಶಾಂತಿ ಅನ್ನೋ ಹುಡುಗಿ ಕಾಣಿಸುತ್ತಾಳೆ. ಶಾಂತಿ ಅವರ ಮೂವರಿಗೆ ಸ್ನೇಹಿತೆ. ಅದು ತಿಳಿದುಕೊಂಡು ಅವರು ಮೂವರು ಆಶ್ಚರ್ಯ ಹೋಗುತ್ತಾರೆ. ನಿಜಕ್ಕೂ ನಿಮ್ ಮೂವರನ್ನು ನೋಡಿ ಆಶ್ಚರ್ಯವಾಗಿದೆ, ನನ್ನ ಮೂವರು ಸ್ನೇಹಿತೆಯರು ಒಂದೇ ಮನೆಗೆ ಸೊಸೆಯಾಗಿ ಹೋದ್ರಾ ಎಂದು ಅನ್ನುತ್ತಾಳೆ ಶಾಂತಿ. ಶಾಂತಿಯ ಮಾತುಗಳು ಕೇಳಿದ ನಂತರ ಮೂವರು ವಾರಗಿತ್ತಿಯರು ನಿಜಕ್ಕೂ ಇದೆಲ್ಲ ಹೇಗೆ ನಡೆಯಿತು ಅಂತ ಅಂದ್ಕೋತಾರೆ. ಅವರು ಮೂವರು ಕೂಡ ಆಶ್ಚರ್ಯ ಹೋಗುತ್ತಾ ಇರ್ತಾರೆ. ಆಗ ಶಾಂತಿ, ಟೆಂತ್ ವರೆಗೂ Anamika ಳ ಜೊತೆ ಸೇರಿ ಓದ್ಕೊಂಡೆ. ಹಾಗೆ Anamika ನಂಗೆ ಪರಿಚಯ. ಇಂಟರ್ಮೀಡಿಯೇಟ್ ನಾನು ತಿರುಪತಿನಲ್ಲಿ ಓದ್ದೆ, ಅಲ್ಲೇನೋ ಅವನಿ ಪರಿಚಯ. ಇನ್ನು ಬಿಟೆಕ್ ಏನೋ ರಾಜಮಂಡ್ರಿಲಿ ಮಾಡ್ದೆ, ಅಲ್ಲಿ ನಂಗೆ ಅಂಜಲಿ ಪರಿಚಯ. ಹಾಗೆ ನಾವು ಮೂವರು ಸ್ನೇಹಿತೆಯರು. ಈಗ ನಿಮ್ಮ ಕನ್ಫ್ಯೂಷನ್ ಹೋಯ್ತಾ? ಆ ಮಾತಿಗೆ ಅವರು ನಗುತ್ತಾ ಇರುತ್ತಾರೆ. ಇನ್ನು ಅವರು ಮಾಡುವ ಕೆಲಸದ ಬಗ್ಗೆ ಹೇಳಿದ್ದರಿಂದ ಶಾಂತಿ ನಗುತ್ತಾ, ನನ್ ಗಂಡ ನಿಜಕ್ಕೂ ಮನೆಯಿಂದ ಹೊರಗೆ ಕಾಲಿಡೋದಕ್ಕೆ ಬಿಡೋದಿಲ್ಲ ಎಂದು ಏನೇನೋ ಮಾತುಗಳು ಹೇಳ್ತಾ ಇರ್ತಾಳೆ. ಅದಕ್ಕೆ ಅವರು ಮೂವರು ಕೋಪದಿಂದ ಹೀಗಂತಾರೆ, ನೋಡು ಶಾಂತಿ, ನಾವು ಹೀಗೆ ಅಂತ ಇದ್ದಿದ್ದಕ್ಕೆ ನೀನು ದುಃಖ ಪಡಬೇಡ. ಈಗ ನಾವು ತವರು ಮನೆಯವರೆಲ್ಲ, ಗಂಡನ ಮನೆಯವರು. ಆ ಕುಟುಂಬ ಈಗ ನಮ್ಮ ಕುಟುಂಬ. ಅವರ ಸಂತೋಷವಾಗಿದ್ರೆ ನಾವು ಕೂಡ ಸಂತೋಷವಾಗಿರ್ತೀವಲ್ಲ. ಅದಕ್ಕೆ ನಮ್ಮ ಕುಟುಂಬಕ್ಕಾಗಿ ನಾವು ಕಷ್ಟಪಡ್ತಾ ಇದ್ದೀವಿ. ಇನ್ನು ಎರಡು ಮೂರು ತಿಂಗಳಲ್ಲಿ ಎಲ್ಲ ಸಾಲ ತೀರಿ ಹೋಗುತ್ತೆ. ಆ ನಂತರ ನಾವು ಕಷ್ಟಪಡಬೇಕಾದ ಅಗತ್ಯವಿಲ್ಲ. ನಿನಗಿಂತ ಲಕ್ಸುರಿ ಲೈಫ್ ಅನ್ನ ನಾವು ಅನುಭವಿಸಬಲ್ಲೆವು. ನೀನೇನು ನಮ್ಮನ್ನ ಅಣಗಿಸುವ ಅಗತ್ಯವಿಲ್ಲ ಎಂದು ಅಂದಿದ್ದರಿಂದ ಶಾಂತಿ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮಾತುಗಳನ್ನೆಲ್ಲ ಅತ್ತೆ ಮಾವನವರು ಕೇಳಿಕೊಳ್ಳುತ್ತಾರೆ. ಸೊಸೆಯರ ಮಾತಿಗೆ ಅವರು ಬಹಳ ಗರ್ವ ಪಡುತ್ತಾ ಇನ್ನು ಎಂತಹ ದಿಗಿಲು ನಮಗಿಲ್ಲ ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಕೆಲವು ದಿನದ ನಂತರ ಅವರು ಅಂದುಕೊಂಡ ಹಾಗೆ ಸಾಲಗಳೆಲ್ಲ ತೀರಿಸುತ್ತಾರೆ. ಅವರ ಜೀವನ ಪೂರ್ತಿಯಾಗಿ ಬದಲಾಗಿ ಹೋಗುತ್ತೆ. ಸೊಸೆಯ ಬಂದ ನಂತರ ಅದ್ಭುತ ನಡೆಯಿತು ಎಂದು ಶಾರದಳನ್ನು ಎಲ್ಲರೂ ಹೊಗಳುತ್ತಾ ಇರ್ತಾರೆ. ಮೂವರು ಸೊಸೆಯರು ಬಹಳ ಸಂತೋಷ ಪಡುತ್ತಾ ಕುಟುಂಬವನ್ನು ಚೆನ್ನಾಗಿ ಮಾಡುತ್ತಾ ಸಂತೋಷದಿಂದ ಅವರ ಗಂಡಂದರಿಗೆ ಸಪೋರ್ಟ್ ಮಾಡ್ತಾ ಆ ಕುಟುಂಬಕ್ಕೆ ಸಪೋರ್ಟ್ ಮಾಡ್ತಾ ಮುಂದಕ್ಕೆ ಸಾಗಿ ಹೋಗುತ್ತಾ ಇರ್ತಾರೆ.
Anamika ಅವನಿ ಇಬ್ಬರು ಕೂಡ ಮನೆಯ ಮುಂದೆ ಒಬ್ಬರು ರಂಗೋಲಿ ಹಾಕಿದರೆ ಮತ್ತೊಬ್ಬರು ಬಣ್ಣ ಹಾಕ್ತಾ ಇರ್ತಾರೆ. ಇಷ್ಟರಲ್ಲಿ ಕಾಂತಮ್ಮ ಅನ್ನುವ ಆಕೆ ಮಾವಿನಕಾಯಿಯನ್ನು ಮಾರ್ತಾ ಕಾಣಿಸ್ತಾಳೆ. ಮಾವಿನಕಾಯಮ್ಮ ಮಾವಿನಕಾಯಿ, ಹಸ್ರನ್ನೇ ಮಾವಿನಕಾಯಿ, ತಾಜಾ ತಾಜಾ ಮಾವಿನಕಾಯಿ, ಬರ್ಬೇಕಮ್ಮ ಬರ್ಬೇಕು ಎಂದು ಕೇಕೆ ಹಾಕಿದ್ದರಿಂದ ಅವನಿ Anamika ಇಬ್ಬರು ಕೂಡ ಮಾತನಾಡ್ತಾ ಇರ್ತಾರೆ. ಅವನಿ, ಹೋದ ವರ್ಷ ನಮ್ಮಮ್ಮ ಮಾಡಿದ ಮಾವಿನಕಾಯಿ ಉಪ್ಪಿನಕಾಯಿ ಆಗೋಯ್ತಲ್ಲ, ಈ ವರ್ಷ ನಿಮ್ಮಮ್ಮ ಮಾಡಿ ಕಳಿಸ್ತಾರ ಇಲ್ಲ ನಾವೇ ಹೊಸದಾಗಿ ಉಪ್ಪಿನಕಾಯಿ ಹಾಕೊಂಡ್ವಾ? ಅಕ್ಕ, ನಮ್ಮಮ್ಮಂಗೆ ಉಪ್ಪಿನಕಾಯಿ ಹಾಕೋದ್ ನಿಜಕ್ಕೂ ಬರಲ್ಲಕ್ಕ. ಈಗ ನಾನ್ ಫೋನ್ ಮಾಡಿ ಕೇಳಿದ್ರೆ ನನ್ಗೆ ಉಪ್ಪಿನಕಾಯಿ ದುಡ್ಡು ಕಳಿಸ್ತಾಳೆ. ಒಂದ್ ಕೆಲ್ಸ ಮಾಡ್ತೀನಿ, ಆಕೆ ಹತ್ರ ದುಡ್ಡು ತಗೊಂಡು ಅದರಿಂದ ಮಾವಿನಕಾಯಿ ಕೊಂಡ್ಕೋತೀನಿ. ಇಬ್ಬರು ಸೇರಿ ಉಪ್ಪಿನಕಾಯಿ ಮಾಡೋಣ, ನನ್ಗೆ ಉಪ್ಪಿನಕಾಯಿ ಮಾಡೋದ್ರಲ್ಲಿ ಸ್ವಲ್ಪ ಅವಗಾಹನೆ ಇದೆ ಎಂದು ಅವನಿ ಅನ್ನುತ್ತಾಳೆ. ಆ ಮಾತಿಗೆ Anamika ಕೂಡ ಸರಿ ಅನ್ನುತ್ತಾಳೆ. ಅವನಿ ತಕ್ಷಣ ತಾಯಿಗೆ ಫೋನ್ ಮಾಡಿ ಮಾತಾಡ್ತಾ ಇರ್ತಾಳೆ. ಇಷ್ಟರಲ್ಲಿ Anamika ಕಾಂತಾಳನ್ನ ಕರೆಯುತ್ತಾಳೆ. ಆಕೆ ಜೊತೆ ಚೌಕಾಸಿ ಮಾಡ್ತಾ ಇರ್ತಾಳೆ. ಅವರಿಬ್ಬರ ಮಧ್ಯೆ ಚೌಕಾಸಿ ಕುದುರುವುದಿಲ್ಲ. ಅಷ್ಟರಲ್ಲಿ ಅವನಿ, ಅಕ್ಕ ಬಿಟ್ಬಿಡಕ್ಕ, ನಮ್ಮಮ್ಮ ದುಡ್ಡು ಹಾಕಿದಳಲ್ಲ, ಮಾರ್ಕೆಟ್ಗೆ ಹೋಗಿ ಒಳ್ಳೊಳ್ಳೆ ಮಾವಿನಕಾಯಿ ತಕೊಂಡು ಬರ್ಬೋದು, ಬಿಟ್ಬಿಡು. Anamika ಸರಿ ಹಾಗೆ ಎಂದು ಅಲ್ಲಿಂದ ಹೋಗುತ್ತಾ ಇರುವಾಗ ಕಾಂತಮ್ಮ, ಏನಮ್ಮನವ್ರೆ ಹಾಗೆ ಹೊರಟೋದ್ರೆ ಹೇಗೆ, ಏನೋ ಕಷ್ಟನ ನಷ್ಟನ ತಗೊಳ್ಳಿ ಎಂದಿದ್ರಿಂದ ಅವರು ಹತ್ತು ಡಜನ್ ಮಾವಿನಕಾಯಿನ ತೆಗೆದುಕೊಂಡು ದುಡ್ಡು ಕೊಡುತ್ತಾರೆ. ಇನ್ನು ವಾರಗಿತ್ತಿಯರಿಬ್ಬರು ಅದನ್ನು ತೆಗೆದುಕೊಂಡು ಒಂದು ಕಡೆ ಇಟ್ಟು ಚಕಚಕ ಅವರ ಕೆಲಸಗಳನ್ನೆಲ್ಲ ಮುಗಿಸಿಕೊಂಡು ಹಾಯಾಗಿ ಉಪ್ಪಿನಕಾಯಿ ಮಾಡಲಿಕ್ಕೆ ಕುತ್ಕೋತಾರೆ. ಅವನಿ, ಈ ಐದು ಡಜನ್ ನೀನು ಚೂರಾಗಿ ಕತ್ತರಿಸು, ಮಿಕ್ಕಿದ್ದು ನಾನ್ ಕೊಯ್ತೀನಿ. ಅದಕ್ಕೆ ಅವನಿ ಸರಿ ಅನ್ನುತ್ತಾಳೆ. ಇಬ್ಬರು ಹೋಳುಗಳನ್ನು ಹಚ್ತಾ ಇರ್ತಾರೆ. ಅವನಿ ಬಹಳ ಚಿಕ್ಕ ಚಿಕ್ಕದಾಗಿ ಹೋಳುಗಳನ್ನು ಕೊಯ್ದರೆ Anamika ಬಹಳ ದೊಡ್ಡ ದೊಡ್ಡ ಹೋಳು ಕೊಯ್ತಾ ಇರ್ತಾಳೆ. ಅದನ್ನು ನೋಡಿದ ಅವನಿ, ಏನಕ್ಕ ಅಷ್ಟು ದೊಡ್ಡ ದೊಡ್ಡ ಚೂರು ಕೊಯ್ತಾ ಇದ್ಯಾ, ಅದು ತಿನ್ನೋದಕ್ಕ ನಿಜಕ್ಕೂ? ನಿನ್ಗೆ ಉಪ್ಪಿನಕಾಯಿ ಮಾಡೋದಕ್ಕೆ ಬರುತ್ತಾ ಇಲ್ವಾ? ನಾನ್ ನೋಡು ಎಷ್ಟು ಚಿಕ್ಕದಾಗಿ ಕೊಯ್ತಾ ಇದ್ದೀನಿ. ನೋಡವನಿ, ನೀನ್ ಹಾಗೆ ಚಿಕ್ಕದಾಗಿ ಕೊಯ್ದ್ರೆ ಸ್ವಲ್ಪ ದಿನಕ್ಕೆ ಉಪ್ಪಿನಕಾಯಿಲೆಲ್ಲ ಕಲಿತು ಹೋಗುತ್ತೆ. ಆಗ ಯಾವ ಚೂರುಗೂ ಆ ಚೂರು ಕಾಣಿಸೋದಿಲ್ಲ, ಎಲ್ಲ ಗುಜ್ಜು ಗುಜ್ಜಾಗಿ ಹೋಗುತ್ತೆ. ಅಂದ್ರೆ ಏನಕ್ಕ ಉಪ್ಪಿನಕಾಯಿ ಮಾಡೋದಕ್ಕೆ ನನಗ್ ಬರಲ್ಲ ಅಂತ ಎದುರಿಗೆ ಹೇಳಲಾರ್ದೆ ಹೀಗೆ ಹೇಳ್ತಾ ಇದ್ಯಾ? ನೀನು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೋತಾ ಇದ್ಯಾ? ಇದಕ್ಕೂ ಮೊದ್ಲು ನೀನು ನಂಗೆ ಹಾಗೆ ಅಂದೆ ಅಲ್ಲ, ಮತ್ತೆ ನಾನ್ ನಿಂಗೆ ಏನು ಅಂದಿಲ್ವೇ? ಬೇಕು ಅಂತಾನೆ ನೀನು ಜಗಳವಾಡ್ತಾ ಇದ್ಯಾ? ನಾನಲ್ಲ ಜಗಳವಾಡ್ತಾ ಇರೋದು, ನೀನು. ಹಾಗೆ ಇಬ್ಬರ ಮಧ್ಯ ಜಗಳ ಬಹಳ ದೊಡ್ಡದಾಗುತ್ತದೆ. ಆಗ ಮನೆಯಲ್ಲಿರುವವರೆಲ್ಲರೂ ಅಲ್ಲಿಗೆ ಬರುತ್ತಾರೆ. ಅತ್ತೆ ಶಾರದಾ, ಏನೇ ಇಬ್ಬರು ಹಾಗೆ ಜಗಳವಾಡ್ತಾ ಇದ್ದೀರಾ? ಆಗ ಅವರಿಬ್ಬರು ನಡೆದ ವಿಷಯವನ್ನೆಲ್ಲ ವಿವರಿಸುತ್ತಾರೆ. ಎರಡು ಕತ್ತಿಗಳು ಒಂದು ಓರೆನಲ್ಲಿ ಇರಲ್ಲ ಅಂತ ಹೇಳೋದು ನಿಜನೇ. ನಿಮ್ಮಿಬ್ಬರನ್ನ ನೋಡಿದ್ರೆ ಅರ್ಥವಾಗತ್ತೆ. ನೀವು ಉಪ್ಪಿನಕಾಯಿ ಮಾಡೋದು ಅಗತ್ಯವಿಲ್ಲ ಬಿಡು, ನೀವು ಹೋಗಿ, ನಾನು ಮಾಡ್ಕೋತೀನಿ.
ನಿಮ್ಗೇನಕ್ಕೆ ರೀ ಶ್ರಮ? ನಾನು ಐದು ಡಜನ್ ಅಲ್ಲಿ ಮಾಡ್ತೀನಿ, ಮಿಕ್ಕ ಐದು ಡಜನ್ ಅಲ್ಲಿ ಯಾರು ಮಾಡ್ತಾರೋ ನನಗೆ ಸಂಬಂಧವಿಲ್ಲ, ನಾನು ಕೂಡ ಅದೇ ಹೇಳ್ತಾ ಇದ್ದೀನತ್ತೆ ಎಂದು ಇಬ್ಬರು ಕೂಡ ಆ ಮಾವಿನಕಾಯಿಯನ್ನು ತೆಗೆದುಕೊಂಡು ಅವರ ರೂಮಿನೊಳಗೆ ಹೊರಟು ಹೋಗುತ್ತಾರೆ. ಅವರ ರೂಮಿನಲ್ಲಿ ಅವರು ಕೆಲಸ ಮಾಡ್ಕೋತಾ ಇರ್ತಾರೆ. ಅವರು ಚೂರು ಕಟ್ ಮಾಡುವುದು ಆದ ನಂತರ ನಂತರ ಉಪ್ಪು, ಖಾರ, ಎಣ್ಣೆ, ಸಾಸಿವೆ ಜೊತೆಗೆ ಉಪ್ಪಿನಕಾಯಿ ತಯಾರು ಮಾಡುತ್ತಾರೆ. ಇನ್ನು ಅವೆಲ್ಲವನ್ನು ಒಂದು ಜಾಡಿಯಲ್ಲಿಟ್ಟು ಜಾಡಿಯ ಮೇಲೆ ಅವರ ಹೆಸರುಗಳನ್ನು ಬರೆದು ಅಡಿಗೆ ಮನೆಯಲ್ಲಿ ಇಟ್ಟು ಅವರವರ ರೂಮಿಗೆ ಅವರು ಹೊರಟು ಹೋಗುತ್ತಾರೆ. ಸರಿಯಾಗಿ ನಾಲ್ಕು ದಿನದ ನಂತರ Anamika ಅವನಿ ಇಬ್ಬರು ಕೂಡ ಅತ್ತೆ ಹತ್ತಿರ ಬಂದು ಅತ್ತೆ ಹತ್ರ, ಅತ್ತೆ ನಮ್ಮ ಉಪ್ಪಿನಕಾಯಿ ಹೇಗಿದೆ ಅಂತ ನೀವೇ ರುಚಿ ನೋಡಿ ಹೇಳ್ಬೇಕು ಅಂತ ಅಂತಾರೆ. ಆ ಮಾತನ್ನು ಕೇಳುತ್ತಲೇ ಶಾರದಾ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಅಮ್ಮೋ ಈ ದಿನ ಮನೆಯಲ್ಲಿ ದೊಡ್ಡ ಯುದ್ಧನೇ ನಡೆಯುತ್ತೆ ಅನ್ನೋ ಹಾಗೆ, ಈ ದಿನ ನನ್ ಕೆಲ್ಸ ಆಗೋಯ್ತು, ಯಾರ ಪರವಾಗಿ ಮಾತಾಡಿದ್ರು ಇಬ್ರು ನನ್ನ ಆಡ್ಕೋತಾರೆ, ಈ ಗಂಡದಿಂದ ನಾನ್ ತಪ್ಪಿಸ್ಕೋಬೇಕು ಎಂದು ಅಂದುಕೊಂಡು ಶಾರದಾ ಅವರ ಹತ್ರ, ನೋಡ್ರಮ್ಮ ಈ ದಿನ ನಾನು ತಲೆಗ್ ನೀರ್ ಹಾಕಿದ್ದೀನಿ, ನನ್ನ ನಾಲಿಗೆಗೆ ಬೆಂಕಿ ತೆಗೆದು ಒದ್ದಾಡ್ತಾ ಇದ್ದೀನಿ, ರುಚಿ ನೋಡಿ ಹೇಳಲಾರಮ್ಮ, ಆದ್ರೆ ಮಾವನ ಹತ್ರ ಹೋಗಿ ಕೇಳ್ಬೋದು, ನೀವು ಹೋಗಿ ಎಂದು ಸಲಹೆ ಕೊಡುತ್ತಾಳೆ. ಇನ್ನು ಅವರ ಜಾಡಿಯನ್ನು ತೆಗೆದುಕೊಂಡು ಅವರ ಮಾವನ ಹತ್ತಿರ ಹೋಗುತ್ತಾರೆ. ಯಾರೋ ಉಪ್ಪಿನಕಾಯಿ ಚೆನ್ನಾಗಿದೆ ರುಚಿ ನೋಡಿ ಹೇಳಿ ಎಂದು ಅವರನ್ನ ಕೇಳುತ್ತಾರೆ. ಅಂದ್ರೆ ಅಮ್ಮ, ಈಗ ನಾನು ಬಹಳ ಗಡಿಬಿಡಿಯಿಂದ ಹೊರಗೆ ಹೋಗ್ತಾ ಇದ್ದೀನಿ, ಈಗ ನಾನು ರುಚಿ ನೋಡಿ ಹೇಳೋದು ಅಂದ್ರೆ ಕಷ್ಟನೇ, ಒಂದು ಕೆಲಸ ಮಾಡಿ, ಹಿತ್ತಲಲ್ಲಿ ನಿಮ್ಮ ಗಂಡಂದ್ರಿಬ್ರು ಕೂತ್ಕೊಂಡಿದ್ದಾರಲ್ಲ, ಹೋಗಿ ಅವ್ರಿಗೆ ಕೊಡ್ರಿ ಅಮ್ಮ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಅವರು ಮಾಡೋದಕ್ಕೆ ಏನೂ ಇಲ್ಲದೆ ಹಿತ್ತಲಿಗೆ ಹೋಗುತ್ತಾರೆ. ಅವರಿಬ್ಬರನ್ನು ನೋಡಿ ಮಹೇಶ್ ಏನೋ ಫೋನ್ ಬಂದಿದೆ ಎಂದು ಪಕ್ಕಕ್ಕೆ ಹೊರಟು ಹೋಗುತ್ತಾನೆ. ರಮೇಶ್ ಮಾತ್ರ ಅಲ್ಲೇ ಇರ್ತಾನೆ. ಏನೋ ಎರಡು ಜಾಡಿಯಲ್ಲಿ ಏನ್ ತಗೊಂಬಂದಿದ್ದೀರಾ? ನಾವಿಬ್ಬರು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದೀವಿ ರೀ, ಇಬ್ಬರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ನೀವು ರುಚಿ ನೋಡಿ ಹೇಳ್ಬೇಕು. ರಮೇಶ್ ಏನೋ ಹೇಳೋದಕ್ಕೆ ಹೋದಾಗ, ಭಾವನವ್ರೆ ನಿಜಾಯಿತಿಯಿಂದ ಹೇಳ್ಬೇಕು, ನಿಮ್ ಹೆಂಡತಿ ಅಂತ ಅವಳ ಪಕ್ಷದಲ್ಲಿ ಮಾತಾಡ್ಬೇಡಿ, ನಿಜವಾಗಿ ಯಾರ ಉಪ್ಪಿನಕಾಯಿ ಹಿಡ್ಸಿದ್ರೆ ಅವ್ರದೇ ಚೆನ್ನಾಗಿದೆ ಅಂತ ಹೇಳ್ಬೇಕು. ಅಯ್ಯೋ ಈ ದಿನ ನಾನು ಉಪವಾಸ ಇದ್ದೀನಿ, ಇಂಥದ್ದೇನು ನಾನು ಮುಟ್ಟಬಾರ್ದು, ಮಹೇಶ್ ಇದ್ದಾನಲ್ಲ ಅವನ ಹತ್ರ ಹೋಗಿ ಕೇಳಿ. ಇನ್ನು ಅವರು ಬಹಳ ಕೋಪದಿಂದ ಅಲ್ಲಿಂದ ಮಹೇಶನ ಹತ್ರ ಹೋಗ್ತಾರೆ. ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ನನ್ನ ಡಿಸ್ಟರ್ಬ್ ಮಾಡ್ಬೇಡಿ, ಬಹಳ ಇಂಪಾರ್ಟೆಂಟ್ ಕಾಲಲ್ಲಿ ಇದ್ದೀನಿ ಎಂದು ಬೇಸರಿಸಿಕೊಳ್ಳುತ್ತಾನೆ ಮಹೇಶ್. ಆ ಮಾತಿಗೆ ಬಹಳ ಕೋಪದಿಂದ ಅವರಿಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಇಬ್ಬರು ಕೂಡ ಜಗಳ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮನೆಯಲ್ಲಿ ಎಲ್ರೂ ನೀನು ಮಾಡಿದ ಉಪ್ಪಿನಕಾಯಿ ಚೆನ್ನಾಗಿಲ್ಲ ಅಂತ ರುಚಿ ಕೂಡ ನೋಡ್ಲಿಕ್ಕೆ ಇಷ್ಟಪಟ್ಟಿಲ್ಲ. ಉಪ್ಪಿನಕಾಯಿ ಮಾಡೋದಕ್ಕೆ ಬರ್ದೇ ಇದ್ರೆ ಸುಮ್ನೆ ಕೂತ್ಕೊಂಡಿರ್ಬೋದಲ್ಲ. ಅವರು ಭಯಪಡ್ತಾ ಇರೋದು ನನ್ನ ಉಪ್ಪಿನಕಾಯಿ ನೋಡಿ ಅಲ್ಲಕ್ಕ, ನೀನು ಮಾಡಿದ ಉಪ್ಪಿನಕಾಯಿ ಹೇಗಿದೆಯೇನೋ ಅಂತ ಅವರು ಭಯಪಟ್ಟು ಏನೋ ಒಂದು ನೆಪ ಹೇಳಿ ತಪ್ಪಿಸ್ಕೊಂಡಿದ್ದಾರೆ. ಆದ್ರೂ ಅಷ್ಟು ದೊಡ್ಡ ಚೂರು ಕಟ್ ಮಾಡಿದಾಗ್ಲೇ ನಂಗೆ ಅರ್ಥವಾಯ್ತು ಆ ಉಪ್ಪಿನಕಾಯಿ ಚಂಡಾಲವಾಗಿರುತ್ತೆ ಅಂತ. ನಾನ್ ಮಾಡುವ ಉಪ್ಪಿನಕಾಯಿಗೆ ಕೊಂಕ್ ಹೇಳುವಷ್ಟು ಸೀನು ನಿಂಗಿಲ್ಲ. ನೀನ್ ಮಾಡುವ ಅಡಿಗೆ ತಿನ್ನಲಾರ್ದೆ ಅಲ್ವಾ ಅಡಿಗೆ ಎಲ್ಲ ನಾನೇ ಮಾಡ್ತಾ ಇದ್ದೀನಿ.
ಅಬ್ಬೋ, ನೀನು ದೊಡ್ಡ ಅಡಿಗೆಯವಳು, ಮತ್ತೆ ನೀನ್ ತುಂಬಾ ಚೆನ್ನಾಗಿ ಮಾಡ್ತೀಯ ಅಂತ ಯಾರು ಅಂದ್ಕೊಳ್ಳಲ್ಲ. ನಿಜಕ್ಕೂ ನೀನ್ ಮಾಡುವ ಅಡಿಗೆನೇ ನನ್ಗೆ ಹಿಡ್ಸೋದಿಲ್ಲ, ಇನ್ನು ಮನೆಯವ್ರಿಗೆ ಹೇಗೆ ಹಿಡ್ಸುತ್ತೆ ಏನೋ. ಆ ಮಾತಿಗೆ Anamika ಗೆ ಕೋಪ ಬರುತ್ತೆ. ಇಬ್ಬರ ಮಧ್ಯೆ ಮಾತು ಬೆಳೆಯುತ್ತದೆ. ಅವರು ಹಾಗೆ ಜಗಳವಾಗು ಅವರು ಹಾಗೆ ಜಗಳವಾಡುತ್ತಾ ಇರುವ ಸಮಯದಲ್ಲಿ ಮನೆಯಲ್ಲಿರುವವರೆಲ್ಲರೂ ನೋಡ್ತಾ ಇರ್ತಾರೆ ಹೊರತು ಯಾರು ಕೂಡ ಅವರ ಹತ್ತಿರಕ್ಕೆ ಬರುವ ಪ್ರಯತ್ನವೇ ಮಾಡುವುದಿಲ್ಲ. ಇನ್ನು ಜಗಳ ಬಹಳ ದೊಡ್ಡದಾಗಿ ಬದಲಾಗಿ ಅಂದುಕೊಳ್ಳದೆ ಅವರ ಕೈಯಲ್ಲಿರುವ ಜಾಡಿಗಳು ಕೆಳಗೆ ಬಿದ್ದು ಒಡೆದು ಹೋಗುತ್ತೆ. ಅದನ್ನು ನೋಡಿ ಅವರಿಬ್ಬರು ಜಗಳವನ್ನು ನಿಲ್ಲಿಸುತ್ತಾರೆ. ಅಯ್ಯೋ ನೀ ನೀನೆಷ್ಟೋ ಕಷ್ಟಪಟ್ಟು ಮಾಡಿದ ಉಪ್ಪಿನಕಾಯಿ ನೆಲದ ಪಾಲಾಗೋಯ್ತೆ. ನೀನು ಕೂಡ ಬಹಳ ಕಷ್ಟಪಟ್ಟು ಮಾಡಿದ್ಯಲ್ಲಕ್ಕ, ಅದು ಕೂಡ ವೃತವಾಗಿ ನೆಲದ ಪಾಲಾಯ್ತು. ಈಗ ವಿಷಯ ಅತ್ತೆಗೆ ತಿಳಿದ್ರೆ ನಮ್ಮಿಬ್ರನ್ನ ಸಾಯಿಸ್ತಾರೋ ಏನೋ. ಅತ್ತೆಗೆ ತಿಳಿಯದೆ ಹಾಗೆ ಎಲ್ಲ ಕ್ಲೀನ್ ಮಾಡೋಣ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಅದೆಲ್ಲ ನೋಡ್ತಾ ಇರುವ ಶಾರದಾ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಈಗ್ಲೇ ಅಲ್ವಾ ಬೈಕೊಂಡ್ರು, ಸ್ವಲ್ಪ ಹೊತ್ತಿಗೆ ಹೇಗೆ ಇಬ್ರು ಒಂದಾದ್ರು, ವಾರಗಿತ್ತಿಯರು ಅನ್ಸ್ಕೊಂಡ್ರು. ತಪ್ಪು ಮಾಡಿದ್ರೆ ಮಾತ್ರ ಅತ್ತೆ ಕೈಲಿ ಬೈಗಳನ್ನ ತಪ್ಪಿಸ್ಕೊಳ್ಳೋದಕ್ಕೆ ಮಾಡಬೇಕಾದ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇನೋ ಇದಕ್ಕೂ ಮೊದಲು ಹಾಗೆ ಮಾಡಿದ್ರೆ ಒಟ್ಟಿಗೆ ಇರ್ಬೋದಿತ್ತಲ್ಲ ಎಂದು ಅಂದುಕೊಳ್ಳುತ್ತಾಳೆ ಶಾರದಾ. ಅವನಿ Anamika ಅವನ್ನು ಶುಭ್ರ ಮಾಡಬೇಕು ಎಂದು ಕ್ಲೀನ್ ಮಾಡುತ್ತಾ ಇರುವಾಗ, ಅಕ್ಕ ಒಂದ್ಸಲ ನೀನ್ ಮಾಡಿದ ಉಪ್ಪಿನಕಾಯಿ ಹೇಗಿದೆಯೋ ರುಚಿ ನೋಡ್ತೀನಕ್ಕ, ನನ್ ಕೂಡ ನೀನು ಮಾಡಿದ ಉಪ್ಪಿನಕಾಯಿ ರುಚಿ ನೋಡ್ಬೇಕು ಅನಿಸ್ತಾ ಇದೆ ಎಂದು ಇಬ್ಬರು ಒಬ್ಬರ ಉಪ್ಪಿನಕಾಯಿ ಒಬ್ಬರು ರುಚಿ ನೋಡುತ್ತಾರೆ. ಅವನಿ, ಬಹಳ ಅದ್ಭುತವಾಗಿ ಮಾಡಿದ್ಯಾ, ಇಷ್ಟಕ್ಕೂ ನನ್ನ ಉಪ್ಪಿನಕಾಯಿ ಹೇಗಿದೆ? ಬಹಳ ಸೂಪರ್ ಆಗಿದೆ ಅಕ್ಕ, ಅನಗತ್ಯವಾಗಿ ನಾವು ನೆಲದ ಪಾಲು ಮಾಡಿದ್ವಿ ಎಂದು ಅವರಿಬ್ಬರ ಉಪ್ಪಿನಕಾಯಿಯನ್ನು ಅವರು ರುಚಿ ನೋಡುತ್ತಾರೆ. ಅದು ಅವರಿಗೆ ತುಂಬಾ ಹಿಡಿಸುತ್ತದೆ. ಅವರಿಬ್ಬರೂ ಕೂಡ ಒಂದು ಉಪ್ಪಿನಕಾಯಿ ತೆಗೆದು ಹಾಕಲಿಕ್ಕೆ ಇಲ್ಲ ಅನ್ನುವಷ್ಟು ಅದ್ಭುತವಾಗಿದೆ ಅಂತ ಅಂದುಕೊಳ್ಳುತ್ತಾರೆ. ಮನೆಯಲ್ಲಿರುವವರು ಎಲ್ಲರೂ ಕೂಡ ನಿಜವಾಗಿ ಚೆನ್ನಾಗಿದೆಯಾ ಅಂದು ಅಲ್ಲಿಗೆ ಬಂದು ಅಲ್ಲಿರುವ ಚೂರನ್ನು ಆಯ್ಕೊಂಡು ತಿನ್ನುತ್ತಾರೆ. ಆಗ Anamika ಅವನಿ ಅದೆಲ್ಲ ನೋಡಿ ಆಶ್ಚರ್ಯ ಹೋಗುತ್ತಾರೆ. ಇದೇನೋ ಇದಕ್ಕೆ ಮೊದಲು ನೀವು ಮಾಡಿದ್ದಾದ್ರೆ ಇಂಥ ಕೆಲಸ ಆಗ್ತಾ ಇರ್ಲಿಲ್ವಲ್ಲ. ಹೌದು, ನಿಮ್ಮಿಂದಲೇ ಇದೆಲ್ಲ ನಡೀತು, ಈಗ ಇದನ್ನ ನೀವೇ ಕ್ಲೀನ್ ಮಾಡಿ ಎಂದು ವಾರಗಿತ್ತಿಯರಿಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅವರೆಲ್ಲರೂ ಕೂಡ ಸತ್ತ ಹಾಗೆ ಎಲ್ಲವನ್ನು ಶುಭ್ರ ಮಾಡ್ತಾರೆ. ಏನೇನಾದ್ರೂ ವಾರಗಿತ್ತಿಯರು ಮಾಡಿದ ಉಪ್ಪಿನಕಾಯಿ ಚೆನ್ನಾಗಿದೆ ಎಂದು ಎಲ್ಲರೂ ಹೇಳಿಕೊಳ್ಳುತ್ತಾ ಮತ್ತೆ ಅವ್ರ ಕೈಲಿ ಉಪ್ಪಿನಕಾಯಿ ಮಾಡಿಸಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಇನ್ನು ಶಾರದಾ ಪ್ರಸಾದ್ ಮಾರ್ಕೆಟ್ಗೆ ಹೋಗಿ ಮಾವಿನಕಾಯಿನ ತೆಗೆದುಕೊಂಡು ಬಂದು ಅವರಿಗೆ ಕೊಡುತ್ತಾರೆ. ವಾರಗಿತ್ತಿಯರಿಬ್ಬರು ಅದನ್ನು ಸಮಾನವಾಗಿ ಹಂಚಿಕೊಳ್ಳುತ್ತಾರೆ. ಈ ಸಲ ಇಬ್ಬರು ಒಂದೇ ಮಾತಿನ ಮೇಲೆ ಇದ್ದು ಉಪ್ಪಿನಕಾಯಿ ತಯಾರು ಮಾಡ್ತಾರೆ. ಹಬ್ಬ, ಈ ಮಾವಿನಕಾಯಿ ಉಪ್ಪಿನಕಾಯಿ ನೋಡ್ತಾ ಇದ್ರೆ ನನ್ಗೆ ಬಾಯಲ್ಲಿ ನೀರ್ ಬರ್ತಾ ಇದೆ, ಯಾವಾಗ ತಿನ್ಬೇಕು ಅನ್ನಿಸ್ತಾ ಇದೆ. ನಿಜ ಕಣೋ, ನನ್ ಬಾಯಿಂದ ನೀರು ಸುರಿತಾ ಇದೆ ಅನ್ಕೋ. ನನ್ ಕೂಡ ಹಾಗೆ ಇದೆ, ನಿಮ್ಗೆ ಎಲ್ಲ ನಂಗ್ ಕೂಡ ಹಾಗೆ ಇದೆ, ಎಲ್ಲ ಈಗ್ಲೇ ತಿನ್ಬೇಕು ಅನ್ನಿಸ್ತಾ ಇದೆ ಎಂದು ಅನ್ನುತ್ತಾ ಇದ್ದರೆ Anamika ಅವನಿ ಇಬ್ಬರು ನಗುತ್ತಾ ಇರ್ತಾರೆ. ಇನ್ನು ಉಪ್ಪಿನಕಾಯಿ ಪೂರ್ತಿಯಾಗಿ ಅದನ್ನ ಪಕ್ಕದಲ್ಲಿಡ್ತಾರೆ ವಾರಗಿತ್ತಿಯರಿಬ್ಬರು. ಒಂದು ನಾಲ್ಕು ದಿನದ ನಂತರ ಆ ಉಪ್ಪಿನಕಾಯಿ ತಿನ್ನಬೇಕು ಎಂದು ಹೊರಗೆ ತೆಗೆಯುತ್ತಾರೆ. ಎಲ್ಲರೂ ಕೂಡ ಆ ಚೂರನ್ನು ತಿನ್ನುತ್ತಾರೆ. ಪಾಪ ಅವನಿಗೆ Anamika ಗೆ ಏನು ಉಳಿಯೋದಿಲ್ಲ.
ಆದ್ರೂ ಪರವಾಗಿಲ್ಲ ಬಿಡು, ನಮ್ಮನೆಯವರೇ ಎಲ್ಲ ತಿಂದ್ರು ಎಂದುಕೊಳ್ಳುತ್ತಾರೆ ಆ ವಾರಗಿತ್ತಿಯರಿಬ್ಬರು. ಮತ್ತೆ ಅವರಿಬ್ಬರು ಕಲಿತು ಉಪ್ಪಿನಕಾಯಿಯನ್ನು ಬಹಳ ಅದ್ಭುತವಾಗಿದೆ ಎಂದು ಎಲ್ಲರೂ ಮೆಚ್ಚಿಕೊಂಡಿದ್ದರಿಂದ ಅವರಿಬ್ಬರು ಸಂತೋಷ ಪಡುತ್ತಾ ಆ ವರ್ಷಕ್ಕೆ ಆ ಕುಟುಂಬಕ್ಕೆ ಬೇಕಾದಷ್ಟು ಮಾವಿನಕಾಯಿ ಉಪ್ಪಿನಕಾಯಿಯನ್ನು ತಯಾರು ಮಾಡಿ ಭದ್ರವಾಗಿ ಇಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.